ನಟ ದರ್ಶನ್ ಅವರೇ, ನೀವು ಮಾಡಿದ್ದು ಸರಿನಾ? ಮಂಡ್ಯದಲ್ಲಿ ಕಾಂಗ್ರೆಸ್ ಪರ ನಟ ದರ್ಶನ್ ಪ್ರಚಾರವನ್ನ ಮಾಡ್ತಿದ್ದಾರೆ. ಮಂಡ್ಯ ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಕ್ಯಾಂಪೇನ್ ಮಾಡ್ತಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಅವರ ಈ ನಡೆಗೆ ಎಲ್ಲೆಡೆ ವ್ಯಾಪಕ ಟೀಕೆ ಬರ್ತಾ ಇದೆ. ಸೊ ಅಮ್ಮನ ಮಾತು ಯಾವ ಕಾರಣಕ್ಕೂ ಮೀರಲ್ಲ ಅಂತ ದರ್ಶನ್ ಅವರು ಹೇಳಿದ್ರು. ಈಗ ಏನ್ ಮಾಡಿದ್ರು ದರ್ಶನ್ ಅವರು ಅಂತ ಹೇಳ್ಬಿಟ್ಟು ಜನ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸುಮಲತಾ ಬಿಜೆಪಿಯಲ್ಲಿ ಇರುವಾಗ್ಲೇ ಕೈ ಪರ ದರ್ಶನ್ ಅವರು ಕ್ಯಾಂಪೇನ್ ಮಾಡ್ತಾರೆ. ಅದ್ರಲ್ಲೂ ಎಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಪ್ರಚಾರವನ್ನ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪರ ಪ್ರಚಾರಕ್ಕೆ ಸುಮಮ್ಮ ಸಮ್ಮತಿ ಏನಾದ್ರೂ ಕೊಟ್ರ ನಿಮ್ಗೆ? ಸುಮಲತಾ ಬಿಟ್ಟು ಕಾಂಗ್ರೆಸ್ ಪರ ದರ್ಶನ್ ಪ್ರಚಾರ ಮಾಡ್ತಿರೋದಾದ್ರೂ ಯಾಕೆ? ದರ್ಶನ್ ಅವರೇ, ನಿಮ್ ಫ್ಯಾನ್ಸ್ಗಳಿಗೆ ಏನ್ ಉತ್ತರ ಕೊಡ್ತೀರಾ? ಹಾಗಾದ್ರೆ ಒಂದು ದಿನ ಬಿಜೆಪಿ ಪರ, ಇನ್ನೊಂದ್ ದಿನ ಕಾಂಗ್ರೆಸ್ ಪರ ಪ್ರಚಾರವನ್ನ ಮಾಡ್ತೀರಾ. ಹೀಗಾದ್ರೆ ನಿಮ್ಮನ್ನ ಫಾಲೋ ಮಾಡೋ ಫ್ಯಾನ್ಸ್ ಕತೆ ಏನ್? ಹಾಗಾದ್ರೆ ದಿನಕ್ಕೊಂಥರ ಮಾತು, ದಿನಕ್ಕೊಬ್ಬೊಬ್ರು ಪರ ಬ್ಯಾಟಿಂಗ್ ಮಾಡ್ತೀರಾ, ದುಡ್ಡು ಕೊಟ್ರೆ ಯಾರ ಪರ ಬೇಕಾದ್ರೂ ಪ್ರಚಾರ ಮಾಡ್ತೀರಾ ನೀವು. ದರ್ಶನ್ ಅವರೇ, ನಿಮ್ಗಿಷ್ಟು ನಿಮ್ಗೆ ಎಷ್ಟು ನಾಲ್ಗೆ ಇರ್ಬೋದು ಅಂತ ಜನ ಕೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ನಿಮ್ದೇ ಆದಂತಹ ದೊಡ್ಡ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ನಿಮ್ದೇ ಆದಂತಹ ಅಭಿಮಾನಿ ಬಳಗ ಇದೆ, ನಿಮ್ಮ ಆದರ್ಶವನ್ನ ಪಾಲಿಸುವಂತಹ ಜನರು ಸಾಕಷ್ಟು ಜನ ಇದ್ದಾರೆ. ನೀವ್ ಯಾವ ಪಕ್ಷಕ್ಕಾರು ಸೇರಿ ಯಾವ ಪಕ್ಷದ ಪರ ಪ್ರಚಾರ ಮಾಡಿ ನಮಗೇನೂ ಇಲ್ಲ. ಆದರೆ ಇದೇ ಮಂಡ್ಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಎಲೆಕ್ಷನ್ ಆ ಒಂದು ವೇಳೆಯಲ್ಲಿ ನೀವು ಸುಮಲತಾ ಪರ ಪ್ರಚಾರವನ್ನ ಮಾಡ್ತೀರಾ. ನೀವೇನು ಇವತ್ತು ಮಂಡ್ಯದ ಗಲ್ಲಿ ಗಲ್ಲಿಗಳಲ್ಲಿ ಹಾದಿ ಹಾದಿಯಲ್ಲಿ ಸುತ್ತುತ್ತಿದ್ರೋ, ಅಲ್ಲಿ ಪ್ರಚಾರವನ್ನ ಮಾಡ್ತಿದ್ರು, ಅದೇ ರಸ್ತೆಯಲ್ಲಿ, ಅದೇ ರೋಡಲ್ಲಿ, ಅದೇ ಒಂದು ಏನ್ ಹೇಳ್ತಾರೆ ಹಳ್ಳಿ ಹಳ್ಳಿಗಳಲ್ಲಿ ಒಂದು ಏರಿಯಾ ಅಂತ ಹೇಳ್ತಾರೆ. ಸೊ ಆ ಏರಿಯಾದಲ್ಲಿ ನೀವು ಪ್ರಚಾರ ಮಾಡ್ತೀರಾ. ಸುಮಲತಾ ಯಾರು?
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Sumalatha ಬಿಜೆಪಿಯ ಪರವಾದಂತಹ ಅಭ್ಯರ್ಥಿ. ಸೊ ಅವಾಗ್ಲೂ ಸಹ ಸುಮಲತಾ ಅವರು ನಿಂತಾಗ್ಲೂ ಸಹ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯವರು ಸಪೋರ್ಟ್ ಅನ್ನ ಮಾಡಿದ್ರು. ಇತ್ತೀಚೆಗೆ ಸುಮಲತಾ ಅವರು ಬಿಜೆಪಿಗೆ ಸೇರ್ಪಡೆ ಆದ್ರು. ನೀವು ಅವತ್ತೂ ಇದ್ರಿ, ಇತ್ತೀಚೆಗೆ ಬಿಜೆಪಿಗೆ ಏನು ಸುಮಲತಾ ಅವರು ಸೇರ್ಪಡೆ ಆದಾಗ ಅವರ ಪಕ್ಕ ನಿಂತಿದ್ರಿ. ನಮ್ಮಮ್ಮ ನಮ್ಮಮ್ಮಂಗೆ ಸಪೋರ್ಟ್ ಮಾಡ್ತೀವಿ, ನಮ್ಮಮ್ಮ ಹೇಳಿರೋ ಮಾತನ್ನ ನಾವ್ ಯಾವತ್ತೂ ಪಾಲಿಸದೆ ಇರಲ್ಲ, ನಾವು ಪಾಲಿಸೇ ಪಾಲಿಸ್ತೀವಿ, ನಮ್ಮಮ್ಮ ಹೇಳ್ದಂಗೆ ನಾವು ನಡ್ಕೊಂತೀವಿ ಅಂದ್ರೆ. ಆದ್ರೆ ಇವತ್ತು ಅಮ್ಮನ ವಿರುದ್ಧವೇ ಹಾಗಾದ್ರೆ ಏನಾದ್ರೂ ನೀವು ಕ್ಯಾಂಪೇನ್ ಮಾಡಿದ್ರ ಕಾಂಗ್ರೆಸ್ ಪರವಾಗಿ? ನಾವು ನೀವೆಲ್ಲಾದ್ರೂ ಮಾಡಿ, ಕರ್ನಾಟಕದ ಯಾವ ಮೂಲೆಲಾದ್ರೂ ನೀವು ಪ್ರಚಾರ ಯಾವ ಪಕ್ಷದವ್ರ ಹತ್ರ ಪಕ್ಷದ ಪರ ಮಾಡಿ, ಯಾವ ಅಭ್ಯರ್ಥಿ ಪರ ಮಾಡಿ, ಏನೂ ಇಲ್ಲ. ಆದ್ರೆ ಮಂಡ್ಯದಲ್ಲಿ ಸುಮಲತಾ ಯಾರ ಪರ? ಸುಮಲತಾ ಬಿಜೆಪಿ. ಇವತ್ತು ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಅಲ್ಲಿ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ, ಕುಮಾರಸ್ವಾಮಿ ಪರವಾಗಿ ಸುಮಲತಾ ಅವರಿದ್ದಾರೆ. ಸೊ ಇವರ ವಿರುದ್ಧ ನೀವು ಪ್ರಚಾರವನ್ನ ಮಾಡ್ತಿದ್ದೀರಾ ಅಂತ ಜನ ಪ್ರಶ್ನೆ ನಿಮ್ಮನ್ನ ಕೇಳ್ತಾ ಇದ್ದಾರೆ. ಏನ್ ಆನ್ಸರ್ ಮಾಡ್ತೀರಾ ಹಾಗಾದ್ರೆ ನೀವು ಜನರಿಗೆ? ದಿನಕ್ಕೊಂದು ನಿಮಗೊಂಥರ ಹೇಳ್ಬೇಕು ಅಂದ್ರೆ ಹದಿನೈದು ದಿನಕ್ಕೊಂದೊಂದು ಸಿದ್ಧಾಂತ, ಹದಿನೈದು ದಿನಕ್ಕೊಂದೊಂದು ನಿಲುವು ನಿಮ್ದು. ಸೊ ಜನ ನಿಮ್ಮನ್ನ ಪಾಲಿಸ್ತಾ ಇದ್ದಾರೆ, ಜನ ನಿಮ್ಮ ಆದರ್ಶವನ್ನ ಪಾಲಿಸ್ತಿದ್ದಾರೆ. ಹಾಗಾದ್ರೆ ಜನಗಳು ನಿಮ್ಮ ಆದರ್ಶವನ್ನ ಪಾಲಿಸ್ತಿರೋರು ಹದಿನೈದು ಹದಿನೈದು ದಿನಕ್ಕೆ ಚೇಂಜ್ ಆಗ್ಬೇಕಾ ನೀವು ಚೇಂಜ್ ಆದಾಗೆ? ಇದು ನಮ್ಮ ಪ್ರಶ್ನೆ ಅಲ್ಲ, ಜನ ನಿಮ್ಮನ್ನ ಟೀಕೆ ಮಾಡ್ತಿದ್ದಾರೆ, ಜನ ನಿಮ್ಮನ್ನ ಕೇಳ್ತಿದ್ದಾರೆ, ಏನ್ ಆನ್ಸರ್ ಮಾಡ್ತೀರಾ ಹಾಗಾದ್ರೆ?
ಪ್ರತಿ ಬಾರಿಯೂ ದರ್ಶನ್ ಧರ್ಮದ ಪರವಾಗಿ ಚುನಾವಣೆ ಬರೋದು. ಧರ್ಮ ಯುದ್ಧದಲ್ಲಿ ನಮ್ಮ ಕೈ ಹಿಡಿತಾ ಇರ್ತಕ್ಕಂಥ ಕರ್ನಾಟಕ ಕಂಡಂತ ನಾಯಕ ನಟ ಮಂಡ್ಯದ ಸ್ವಾಭಿಮಾನವನ್ನ ಉಳಿಸ್ಲಿಕ್ಕೆ ಮತ್ತೊಮ್ಮೆ ಮಂಡ್ಯದಲ್ಲಿ ನಿಮ್ಮೆಲ್ಲರ.